ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Education ಚಾನಲ್ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು KSET key ಉತ್ತರಗಳನ್ನು ಗಮನಿಸ್ತಾ ಇದ್ದೀವಿ. ಸೊ ಅಬ್ಜೆಕ್ಷನ್ ಹಾಕಲಿಕ್ಕೆ ನಾಳೆಯೇ ಕೊನೆ ದಿನಾಂಕ, ಅಂದರೆ 29ನೇ ತಾರೀಕಿಗೆ ಕೊನೆ ದಿನಾಂಕವನ್ನು ಅವರು ಪ್ರಕಟಿಸಿದ್ದಾರೆ. ಸೊ ವಿಶೇಷವಾಗಿ ಮೊದಲ ಪತ್ರಿಕೆಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಗಳಿಗೆ ಅಬ್ಜೆಕ್ಷನ್ ಹಾಕಿದರೆ ನಾವು ಸರಿಯಾದ ಉತ್ತರಗಳನ್ನು ಪಡಿಬಹುದು ಎನ್ನುವ ಒಂದು ವಿಷಯ ಇಟ್ಕೊಂಡು ಇವತ್ತಿನ ಸಂಚಿಕೆಯಲ್ಲಿ ಚರ್ಚೆ ಮಾಡ್ತಿದ್ದೇನೆ. ಸೊ ವಿಶೇಷವಾಗಿ ನಾನಿಲ್ಲಿ ತೆಗೆದುಕೊಂಡಂಥ ವರ್ಷನ್ ಯಾವುದಂದರೆ A2. So A2 ಅಲ್ಲಿ 9ನೇ ಪ್ರಶ್ನೆ ಏನಿದೆ ಅಂದರೆ ಇದು ಸೈಕಾಲಜಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ. ಸೊ ಈ ಒಂದು ಪ್ರಶ್ನೆಗೆ KE ಕೊಟ್ಟಂಥ ಉತ್ತರ ಯಾವುದಂದರೆ ಆಯ್ಕೆ 3, ಅಂದರೆ ಆಪ್ಷನ್ 3 ಸರಿಯಾದ ಉತ್ತರ ಅಂತ ಕೊಟ್ಟಿದೆ. ಸೊ ಆದರೆ ಈ ಒಂದು ಪ್ರಶ್ನೆಗೆ ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. ಆಯ್ಕೆ 4 ಸರಿಯಾದ ಉತ್ತರ ಆಗುತ್ತೆ. ಸೊ ಈ ಒಂದು ಪ್ರಶ್ನೆಗೆ ನೀವು ಸರಿಯಾಗಿ ಅಬ್ಜೆಕ್ಷನ್ ಹಾಕಿದ್ದೇ ಆದರೆ ಖಂಡಿತವಾಗ್ಲೂ ಕೂಡ ನಮಗಿಲ್ಲಿ ಮತ್ತೆ 2 ಅಂಕಗಳು ಗಳಿಸುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಇನ್ನೊಂದು ಪ್ರಶ್ನೆ ಯಾವುದು ಅಂದರೆ 48ನೇ ಪ್ರಶ್ನೆ, ಕೆಳಗಿನಗಳಲ್ಲಿ ಯಾವುದು ಬೆಂಜಿಯನ್ ಮಾಲಿನ್ಯ ಉಂಟಾಗಲು ಕಾರಣಗಳಾಗಿವೆ ಅನ್ನೋ ಪ್ರಶ್ನೆಯಾಗಿತ್ತು. ಸೊ ಇಲ್ಲಿ ನಮಗೆ ಆಯ್ಕೆ 1 ಅಂತ ಹೇಳಿ ಕೆಇದವರು ಪ್ರಕಟಪಡಿಸಿದ್ದಾರೆ. ಇಲ್ಲಿ ಆಯ್ಕೆ 1 ಸರಿಯಾದ ಉತ್ತರ, ಆದರೆ ಇಲ್ಲಿ ಎ ಅನ್ನೋ ಆಪ್ಷನ್ನು ಕೂಡ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ಈ ಬೆಂಜಿನ್ ಮಾಲಿನ್ಯ ಉಂಟಾಗಲು ಕಾರಣ ಏನಂತಂದರೆ ಆಟೋಮೊಬೈಲ್ ನಿಷ್ಕಾಸ, ಹಾಗೆ ತಂಬಾಕಿನ ಹೊಗೆ ಮತ್ತು ಮರ ಸುಡುವಿಕೆ, ಮೂರು ಕಾರಣಗಳು ಕೂಡ ಏನಾಗುತ್ತೆ ಅಂದರೆ ಈ ಬೆಂಜಿನ್ ಮಾಲಿನ್ಯ ಉಂಟಾಗಲು ಕಾರಣ ಆಗುತ್ತೆ. ಸೊ ಇಲ್ಲಿ ಮೊದಲನೇ ಒಂದು ಆಯ್ಕೆಯಲ್ಲಿ ಎ ಏನೇನು ಮಾಡಿದ್ದಾರೆ ಅಂದರೆ ಮಿಸ್ ಮಾಡಿದ್ದಾರೆ. ಸೊ ಇದು ಕೆಇದವರದೇ ತಪ್ಪಾಗುತ್ತೆ. ಸೊ ಗ್ರೇಸ್ ಕೂಡ ಬರುವಂಥ ಸಾಧ್ಯತೆ ಈ ಒಂದು ಪ್ರಶ್ನೆಗೆ ಇದೆ ನಮಗೆ. ಈ ಒಂದು ಪ್ರಶ್ನೆ 2020 UPSC prelims question ಆಗಿದೆ. ಸೊ ನೇರವಾಗಿ 48ನೇ ಪ್ರಶ್ನೆಯನ್ನು ನೀವು ಗಮನಿಸ್ಬೋದು. ಸೊ ಇದು ಯಾವ ರೀತಿ ಕ್ವಶನ್ ಆಗಿದೆ, ಆ್ಯಸ್ it is ಅದನ್ನೇ ಕೆಸೆಟ್ದವರು ಮೊದಲ ಪತ್ರಿಕೆಗೆ ಸಂಬಂಧಪಟ್ಟಂತೆ. ಸೊ ಆ್ಯಸ್ it is 2020 UPSCಯಲ್ಲಿ ಪ್ರಿಲಿಮ್ಸ್ಗೆ ನಡೆದಂಥ ಒಂದು ಕ್ವಶನ್ ಪೇಪರ್ನಲ್ಲಿ ಇರುವಂಥ ಕ್ವಶನನ್ನೇ ನಮಗೆ ಕೆಸೆಟ್ಗೆ ಹಾಕಿದ್ದಾರೆ. ಆದರೆ ಇಲ್ಲಿ ಆಯ್ಕೆಗಳನ್ನು ಗಮನಿಸ್ಬೋದು ನೀವು. ಇಲ್ಲಿ ಒಂದನೇ ಆಯ್ಕೆಯಲ್ಲಿ 1 2 3 ಮಾತ್ರ ಅಂತಿದೆಯಲ್ಲ, 1 2 and 3 only ಅಂತಿದೆಯಲ್ಲ. ಸೊ ಈ ಒಂದು ಆಯ್ಕೆಯನ್ನು ಕೆಇದವರು ಕೊಡುವಾಗ ಏನು ಮಾಡಿದ್ದಾರೆ ಅಂದರೆ ಬಿ ಮತ್ತು ಸಿ ಮಾತ್ರ ಅಂತ ಹೇಳಿ ಎ ಅನ್ನು ಹಾರಿಸ್ಬಿಟ್ಟಿದ್ದಾರೆ. ಸೊ ಹೀಗಾಗಿ ಈ ಒಂದು ಪ್ರಶ್ನೆಗೆ ನಾವೇನಾದರೂ ಸರಿಯಾದ ಕ್ರಮದಲ್ಲಿ ನಾವು ಅಬ್ಜೆಕ್ಷನ್ ಹಾಕಿದರೆ ಈ ಒಂದು ಪ್ರಶ್ನೆಗೂ ಕೂಡ ಅವರು ಗ್ರೇಸ್ ಕೊಡುವಂಥ ಸಾಧ್ಯತೆ. ಸೊ ಇವೆರಡು ಪ್ರಶ್ನೆಗಳಿಗೆ ಸರಿಯಾದಂಥ ರೆಫರೆನ್ಸ್ ಬುಕ್ಗಳನ್ನು ನೀವು ಹಾಕಿದ್ದೆ ಆದರೆ ಖಂಡಿತವಾಗ್ಲೂ ಎರಡು ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ನಾವು ಕೆಯಿಂದ ಪಡಿಬಹುದು. ಸೊ ಇವೆರಡು ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು, ಅಂದರೆ ಯಾವ ಒಂದು ರೆಫರೆನ್ಸ್ ಬುಕ್ಕನ್ನು ಕೆಇದವರು ಕನ್ಸಿಡರ್ ಮಾಡ್ತಾರಲ್ಲ NCERT, ಆ ಒಂದು ಮಾಹಿತಿಯನ್ನು ನಾನು ಟೆಲಿಗ್ರಾಮ್ನಲ್ಲಿ ಅಪ್ಲೋಡ್ ಮಾಡಿರ್ತೇನೆ PDF ಮಾದರಿಯಲ್ಲಿ. ಸೊ ಆ PDFಗಳನ್ನು ಬಳಸ್ಕೊಂಡು ನೀವು ಅಬ್ಜೆಕ್ಷನ್ ಹಾಕಿದರೆ ಖಂಡಿತವಾಗ್ಲೂ ನಿಮ್ಗೆ ಕೆಯಿಂದ ಸರಿಯಾದ ಉತ್ತರಗಳನ್ನು ಪಡಿಬಹುದು. ಸೊ ಟೆಲಿಗ್ರಾಮ್ ಲಿಂಕನ್ನು ಈ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ. ಸೊ ಆ ಮೂಲಕ ನೀವು ನಮ್ಮ ಚಾನಲ್ಗೆ ಜಾಯ್ನ್ ಆದರೆ ಅಲ್ಲಿ ನೀವು PDF ಮಾದರಿಯನ್ನು ಪಡ್ಕೊಂಡು ಅವುಗಳನ್ನು ನೇರವಾಗಿ ಅಬ್ಜೆಕ್ಷನ್ಗೆ ಹಾಕಿ ನೀವು ಉತ್ತರಗಳನ್ನು ಪಡಿಬಹುದು. ಸೊ ಮುಂದಿನ ಸಂಚಿಕೆಯಲ್ಲಿ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವೆಲ್ಲ ಪ್ರಶ್ನೆಗಳಿಗೆ ಅಬ್ಜೆಕ್ಷನ್ ಹಾಕಿ ನಾವು ಅಂಕಗಳನ್ನು ತೆಗೆದುಕೊಳ್ಬಹುದು ಅನ್ನೋದನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ತಿಳಿಸ್ತೇನೆ. ಸೊ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಕೊಟ್ಟು ಹೆಚ್ಚಿನ ರೀತಿಯಲ್ಲಿ KSET ಬರೆಯುವಂಥ ಅಭ್ಯರ್ಥಿಗಳಿಗೆ ಶೇರ್ ಮಾಡೋ ಮೂಲಕ ನಮಗೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ನೀಡಿ ಅಂತ ಹೇಳ್ತಾ ಮುಂದಿನ ಸೆಷನಲ್ಲಿ ಮತ್ತೆ ಸಿಗ್ತೇನೆ. ಧನ್ಯವಾದಗಳು.